ಕಾಶ್ಮೀರದ Pahalgam ನಲ್ಲಿ ಭೀಕರ ಭಯೋತ್ಪಾದಕ ದಾಳಿ ನಡೆದು ಹೋಗಿದೆ. ಇಪ್ಪತ್ತಾರು ಮಂದಿ ಬಲಿಯಾಗಿದ್ದು ಹೆಚ್ಚಿನವರು ಪ್ರವಾಸಿಗರೇ ಆಗಿದ್ದಾರೆ. ಇತ್ತೀಚೆಗೆ ನಾಗರಿಕರ ಮೇಲೆ ನಡೆದ ಭಯೋತ್ಪಾದಕ ದಾಳಿಗಳಲ್ಲೇ ಬಲು ಘೋರವಾದ ದಾಳಿ ಇದು ಅಂತ ಹೇಳಲಾಗ್ತಿದೆ ಮತ್ತು ಈ ದಾಳಿಯ ಹಿಂದೆ ಪಾಕಿಸ್ತಾನ ಇದೆ ಅನ್ನೋದು ಆತಂಕವನ್ನ ಹೆಚ್ಚಿಸಿದೆ. ದಾಳಿಗೆ ಪ್ರತ್ಯುತ್ತರವಾಗಿ ಭಾರತ ಸರ್ಕಾರ ಪಾಕಿಸ್ತಾನದೊಂದಿಗಿನ ರಾಜತಾಂತ್ರಿಕ ಸಂಬಂಧವನ್ನ ಕಡಿದುಕೊಂಡಿದೆ. ಬಹಳ ಕಠಿಣ ನಿಲುವುಗಳನ್ನ ತೆಗೆದುಕೊಳ್ಳಲಾಗಿದೆ. ಇದರ ನಡುವೆನೇ ದಾಳಿ ನಂತರದ ಪರಿಣಾಮಗಳು ಎರಡು ರೀತಿಯಲ್ಲಿ ಕಾಣಿಸತೊಡಗಿವೆ. ಒಂದ್ ಕಡೆ ಜಮ್ಮು ಕಾಶ್ಮೀರದ ಜನರ ಜೀವನ ಮತ್ತು ಜೀವನೋಪಾಯಕ್ಕೆ ಈ ದಾಳಿ ದೊಡ್ಡ ಹೊಡೆತ ಕೊಟ್ಟಿರುವಾಗಲೇ, ಮತ್ತೊಂದೆಡೆ ದಾಳಿ ನೆಪದಲ್ಲಿ ವಿಭಜನೆಯ ರಾಜಕೀಯ ಮತ್ತೊಮ್ಮೆ ವಿಜೃಂಭಿಸತೊಡಗಿದೆ. ನಿಧಾನವಾಗಿ ಅಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇದ್ದಾಗ, ಜನರ ಜೀವನ ಮಟ್ಟ ಏರ್ತಾ ಇದ್ದಾಗ ಈ ದಾಳಿ ತಂದಿರುವ ಆರ್ಥಿಕ ಆಘಾತ ಎಂಥದ್ದು? ಮುಸ್ಲಿಮರನ್ನ ದ್ವೇಷದಿಂದ ನೋಡೋದು ನಿಲ್ಲದ ಈ ದೇಶದಲ್ಲಿ ಈಗ ಎದ್ದಿರುವ ಧರ್ಮದ ಹೆಸರಿನ ಕಿಚ್ಚಿನ ರಾಜಕಾರಣ ಏನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಜಮ್ಮು ಕಾಶ್ಮೀರದ ಬೆನ್ನಿಗೆ ಅಂಟಿಕೊಂಡಂತೆಯೇ ಇರೋದು ಭಯೋತ್ಪಾದನೆ. ಅಲ್ಲಿನ ಭಯೋತ್ಪಾದಕ ಚಟುವಟಿಕೆಗಳಿಗೆ ದಶಕಗಳ ಇತಿಹಾಸ ಇದೆ. ಈಗ ಮತ್ತೊಂದು ಘೋರ ದಾಳಿ ನಡೆದಿದೆ. ಕಾಶ್ಮೀರದ ಸುಂದರ ತಾಣ Pahalgam ನಲ್ಲಿ ಪ್ರವಾಸಿಗರು ಆನಂದದ ಕ್ಷಣಗಳನ್ನ ಸವಿತಾ ಇದ್ದಾಗ್ಲೇ ಇದ್ದಕ್ಕಿದ್ದಂತೆ ಭಯೋತ್ಪಾದಕರು ಸುತ್ತು ಬರೆದಿದ್ರು. ಕೆಲವೇ ನಿಮಿಷಗಳಲ್ಲಿ ಇಡೀ ವಾತಾವರಣ ನರಕಮಯವಾಗಿ ಹೋಯಿತು. ಹಸಿರೆಲ್ಲ ನೆತ್ತರುಮಯವಾಯಿತು. ಖುಷಿಯನ್ನ ಅಳಿಸಿ ಅಸಹಾಯಕ ರೋದನ, ಆಕ್ರಂದನ ಮುಗಿಲು ಮುಟ್ಟಿತ್ತು. ಈಗಿನ ವರದಿಗಳಂತೆ ಇಪ್ಪತ್ತಾರು ಮಂದಿ Pahalgam ಭಯೋತ್ಪಾದಕ ದಾಳಿಗೆ ಬಲಿಯಾಗಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ನಾಗರಿಕರ ಮೇಲೆ ನಡೆದ ಅತ್ಯಂತ ಭೀಕರ ಭಯೋತ್ಪಾದಕ ದಾಳಿ ಇದು ಅಂತ ಹೇಳಲಾಗ್ತಿದೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿ ನಾಗರಿಕರನ್ನೇ ಗುರಿಯಾಗಿಸಿ ಹಲವು ದಾಳಿಗಳು ನಡೆದಿವೆ. ಈ ಘಟನೆಗೂ ಮುನ್ನ ನಾಗರಿಕರ ಮೇಲೆ ಅತ್ಯಂತ ಭೀಕರ ದಾಳಿ ಇಪ್ಪತ್ತೈದು ವರ್ಷಗಳ ಹಿಂದೆ ಮಾರ್ಚ್ ಎರಡ್ ಸಾವಿರನೇ ಇಸ್ವಿಯಲ್ಲಿ ನಡೆದಿತ್ತು. ಆಗ ಮೂವತ್ತಾರು ನಾಗರಿಕರು ಸಾವನ್ನಪ್ಪಿದ್ರು. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಾಗರಿಕರ ಮೇಲೆ ನಡೆದ ಪ್ರಮುಖ ದಾಳಿಯ ಘಟನೆಗಳು ಹೀಗಿವೆ. ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರನೇ ಇಸ್ವಿ ಅನಂತ್ನಾಗ್ ಜಿಲ್ಲೆಯ ಛತ್ತೀಸಿಂಗ್ಬೋರಾ ಜಿಲ್ಲೆಯಲ್ಲಿ ಸಿಖ್ ಸಮುದಾಯದವರನ್ನ ಗುರಿ ಮಾಡಿ ಭಯೋತ್ಪಾದಕರು ನಡೆಸಿದ್ದ ದಾಳಿಯಲ್ಲಿ ಮೂವತ್ತಾರು ಮಂದಿ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಆಗಸ್ಟ್ನಲ್ಲಿ ನುನ್ವಾನ್ ಬೇಸ್ ಕ್ಯಾಂಪ್ನಲ್ಲಿ ನಡೆದ ದಾಳಿಯಲ್ಲಿ ಹನ್ನೆರಡು ಮಂದಿ ಅಮರನಾಥ ಯಾತ್ರಿಕರು ಸೇರಿದಂತೆ ಮೂವತ್ತೆರಡು ಮಂದಿ ಸಾವನ್ನಪ್ಪಿದ್ರು. ಜುಲೈ ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಅನಂತ್ನಾಗ್ ಜಿಲ್ಲೆಯ ಶೇಷನಾಗ್ ಬೇಸ್ ಕ್ಯಾಂಪ್ನಲ್ಲಿ ಮತ್ತೆ ಅಮರನಾಥ ಯಾತ್ರಿಕರನ್ನ ಗುರಿ ಮಾಡಲಾದ ದಾಳಿಯಲ್ಲಿ ಹದಿಮೂರು ಜನ ಬಲಿಯಾಗಿದ್ರು. ಅಕ್ಟೋಬರ್ ಒಂದು ಎರಡ್ ಸಾವಿರದ ಒಂದರಲ್ಲಿ ಜಮ್ಮು ಕಾಶ್ಮೀರದ ಶಾಸಕಾಂಗ ಸಂಕೀರ್ಣದಲ್ಲಿ ನಡೆದ ಆತ್ಮಾಹುತಿ ಬಾಂಬ್ ದಾಳಿಯಲ್ಲಿ ಮೂವತ್ತಾರು ನಾಗರಿಕರು ಬಲಿಯಾಗಿದ್ರು. ಎರಡ್ ಸಾವಿರದ ಎರಡರಲ್ಲಿ ಚಂದನ್ವಾರಿ ಬೇಸ್ ಕ್ಯಾಂಪ್ನಲ್ಲಿ ನಡೆದ ದಾಳಿಯಲ್ಲಿ ಹನ್ನೊಂದು ಅಮರನಾಥ ಯಾತ್ರಿಗಳು ಸಾವನ್ನಪ್ಪಿದ್ರು. ನವೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಎರಡರಲ್ಲಿ ದಕ್ಷಿಣ ಕಾಶ್ಮೀರದ ಜಮ್ಮು ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಐಇಡಿ ಸ್ಫೋಟದಲ್ಲಿ ಮೂವರು ಮಹಿಳೆಯರು, ಇಬ್ಬರು ಮಕ್ಕಳು, ಒಂಬತ್ತು ಭದ್ರತಾ ಸಿಬ್ಬಂದಿ ಸೇರಿ ಹತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ರು. ಜೂನ್ ಹದಿಮೂರು ಎರಡ್ ಸಾವಿರದ ಐದರಲ್ಲಿ ಪುಲ್ವಾಮಾದ ಸರ್ಕಾರಿ ಶಾಲೆ ಎದುರಿನ ಜನದಟ್ಟಣೆಯ ಮಾರುಕಟ್ಟೆ ಸ್ಥಳದಲ್ಲಿ ನಡೆದ ಸ್ಫೋಟದಲ್ಲಿ ಇಬ್ಬರು ಶಾಲಾ ಮಕ್ಕಳು, ಮೂವರು ಸಿಆರ್ಪಿಎಫ್ ಅಧಿಕಾರಿಗಳು ಸೇರಿ ಹದಿಮೂರು ನಾಗರಿಕರು ಸಾವನ್ನಪ್ಪಿದ್ರು ಮತ್ತು ನೂರಕ್ಕಿಂತ ಹೆಚ್ಚು ಜನ ಗಾಯಗೊಂಡಿದ್ರು.
ಜೂನ್ ಹನ್ನೆರಡು ಎರಡ್ ಸಾವಿರದ ಆರರಲ್ಲಿ ಕುಲ್ಗಾಮ್ನಲ್ಲಿ ನಡೆದ ದಾಳಿಯಲ್ಲಿ ಒಂಬತ್ತು ಮಂದಿ ನೇಪಾಳಿ ಮತ್ತು ಬಿಹಾರಿ ಕಾರ್ಮಿಕರು ಸಾವನ್ನಪ್ಪಿದ್ರು. ಜುಲೈ ಹತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಕುಲ್ಗಾಮ್ನಲ್ಲಿ ಅಮರನಾಥ ಯಾತ್ರಿಕರಿದ್ದ ಬಸ್ ಮೇಲೆ ನಡೆದ ದಾಳಿಯಲ್ಲಿ ಎಂಟು ಮಂದಿ ಸಾವನ್ನಪ್ಪಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು Pahalgam ನಲ್ಲಿ ನಡೆದಿರುವ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಸಾವನ್ನಪ್ಪಿರುವುದಾಗಿ ವರದಿಗಳು ಹೇಳ್ತಿವೆ. ಈ ಬಾರಿ ಭಯೋತ್ಪಾದಕರು ಆರಿಸಿಕೊಂಡಿರುವ ಜಾಗ ಎಂಥ ಇಕ್ಕಟ್ಟಿನದ್ದು ಅಂತಂದ್ರೆ ಅಲ್ಲಿ ಕುದುರೆಗಳ ಮೇಲೆ ಇಲ್ಲ ಅಂತಂದ್ರೆ ಕಾಲ್ನಡಿಗೆ ಮೂಲಕ ಮಾತ್ರನೇ ಹೋಗೋದಕ್ಕೆ ಸಾಧ್ಯ. Pahalgam ನಲ್ಲಿ ಭಯೋತ್ಪಾದಕರು ಇದ್ದಕ್ಕಿದ್ದಂತೆ ಪ್ರವಾಸಿಗರನ್ನ ಸುತ್ತುವರೆದು ಗುಂಡು ಹಾರಿಸೋಕೆ ಪ್ರಾರಂಭಿಸಿದ್ರು. ಸಹಾಯ ಮತ್ತು ರಕ್ಷಣೆ ಪಡೆಯೋದು ಸುಲಭವಲ್ಲದ ಸ್ಥಳದಲ್ಲಿ ಈ ದಾಳಿಯನ್ನ ನಡೆಸಲಾಯಿತು. ಅಲ್ಲಿ ಭದ್ರತೆ ಯಾಕಿರ್ಲಿಲ್ಲ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ದಶಕಗಳಿಂದಲೂ ಜಮ್ಮು ಕಾಶ್ಮೀರವನ್ನ ಭಯೋತ್ಪಾದನೆ ಕಾಡ್ತಾನೆ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಕಾಶ್ಮೀರದಲ್ಲಿ ಪಾಕಿಸ್ತಾನದ ನೇತೃತ್ವದಲ್ಲಿ ನಡೀತಿರುವ ಪ್ರತ್ಯೇಕತಾವಾದಿ ಉಗ್ರಗಾಮಿ ಚಟುವಟಿಕೆ ಹಲವಾರು ಭಯೋತ್ಪಾದಕ ದಾಳಿಗಳಿಗೆ ಕಾರಣ ಆಗಿದೆ. ಒಂದು ಲೆಕ್ಕದ ಪ್ರಕಾರ ಭಯೋತ್ಪಾದಕ ದಾಳಿಗಳಿಂದಾಗಿ ಬಲಿಯಾದ ಭದ್ರತಾ ಸಿಬ್ಬಂದಿ ಆರ್ ಸಾವಿರದ ನಾನೂರ ಹದಿಮೂರು, ಪ್ರಾಣತೆತ್ತ ನಾಗರಿಕರ ಸಂಖ್ಯೆ ಹದಿನಾಲ್ಕು ಸಾವಿರದ ಒಂಬೈನೂರ ಮೂವತ್ತು. ಪುಲ್ವಾಮಾ ದಾಳಿಯಂತೂ ದೊಡ್ಡ ದುರಂತವಾಗಿ ಕಪ್ಪು ಚುಕ್ಕಿಯಾಗಿ ಉಳ್ಕೊಂಡಿದೆ. ನಲವತ್ನಾಲ್ಕು ಸಿಆರ್ಪಿಎಫ್ ಯೋಧರನ್ನ ಬಲಿ ತೆಗೆದುಕೊಂಡ ಪುಲ್ವಾಮಾ ದಾಳಿ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ನಡೆಯಿತು. ಜಮ್ಮು ಕಾಶ್ಮೀರದ ಪುಲ್ವಾಮಾದ ಅವಂತಿಪುರ ಬಳಿ ಎಪ್ಪತ್ತೆಂಟು ವಾಹನಗಳಲ್ಲಿ ಎರಡ್ ಸಾವಿರದ ಐನೂರ ನಲವತ್ತೇಳು ಸಿಆರ್ಪಿಎಫ್ ಯೋಧರು ಜಮ್ಮುವಿನಿಂದ ಶ್ರೀನಗರಕ್ಕೆ ಹೊರಟಿದ್ದಾಗ ಆ ದಾಳಿ ನಡೆಯಿತು. ಮುನ್ನೂರ ಐವತ್ತು ಕಿಲೋಗ್ರಾಂನಷ್ಟು ಸ್ಫೋಟಕಗಳಿದ್ದ ಸ್ಕಾರ್ಪಿಯೋವನ್ನ ಆ ದಾರಿಯಲ್ಲಿ ನುಗ್ಗಿಸಿದ ಜೆಇಎಂ ದಾಳಿಕೋರ ಈ ದುರಂತಕ್ಕೆ ಕಾರಣನಾಗಿದ್ದ. ಕಾಶ್ಮೀರ ಕಣಿವೆಯಲ್ಲಿ ಅತ್ಯಂತ ಜಟಿಲವಾದ ಕಣ್ಗಾವಲು ಹಂತಗಳನ್ನ ದಾಟಿ ಇಂಥದ್ದೊಂದು ಭಯೋತ್ಪಾದಕ ದಾಳಿ ಹೇಗ್ ಸಾಧ್ಯ ಆಯಿತು ಮತ್ತು ಭದ್ರತಾ ಪಡೆಗಳಿಗೆ ಯಾವುದೇ ಸುಳಿವು ಸಿಗದೇ ಇದ್ದಿದ್ದು ಹೇಗೆ? ಸುಳಿವು ಸಿಕ್ಕರದೇ ಇರೋಕೆ ಸಾಧ್ಯನೇ ಇಲ್ಲ ಅನ್ನೋದೇ ಅಂದಿನಿಂದ ನಿರಂತರವಾಗಿ ಪ್ರಶ್ನೆಗಳು ಕಾಡೋಕೆ ಕಾರಣ. ಆದರೆ ದಾಳಿಗೆ ಮೊದಲೇ ವಿಶ್ವಾಸಾರ್ಹ ಗುಪ್ತಚರ ಮಾಹಿತಿ ಲಭಿಸಿತ್ತು ಅನ್ನೋದು the front line ತನಿಖಾ ವರದಿ ಹೇಳಿತ್ತು. ಅಂತಹ ಮಾಹಿತಿಯ ಹೊರತಾಗಿನೂ ಈ ಭೀಕರ ದಾಳಿ ಹೇಗ್ ನಡೀತು ಅನ್ನೋದು ಬಗೆಹರಿಯದ ಪ್ರಶ್ನೆಯಾಗಿಯೇ ಉಳ್ಕೊಂಡಿದೆ. ದಾಳಿಗಳಲ್ಲಿ ಮತ್ತೆ ಮತ್ತೆ ಕೇಳಿ ಬಂದ ಭಯೋತ್ಪಾದಕ ಸಂಘಟನೆಗಳ ಹೆಸರುಗಳು ಅಂತಂದ್ರೆ J K L F, Hizbul Mujahideen, Jamiat ul Mujahideen, Lashkar e Taiba, Jaish e Mohammed, Islamic Front, P A F F, the Resistance Front ಅಂದ್ರೆ ಟಿಆರ್ಎಫ್. ಈಗ ನಡೆದಿರುವ ದಾಳಿಯ ಹಿಂದೇನು the resistance front ಅಂದ್ರೆ ಟಿಆರ್ಎಫ್ ಇದೆ. ದಾಳಿ ಹೊಣೆಯನ್ನ ಅದು ಹೊತ್ತುಕೊಂಡಿದೆ. ಲಷ್ಕರ್ ಎ ತೊಯ್ಬಾ ಅಡಿಯಲ್ಲೇ ಇದು ಬರುತ್ತೆ. ಜಮ್ಮು ಕಾಶ್ಮೀರಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನ ಕೇಂದ್ರ ಸರ್ಕಾರ ರದ್ದುಗೊಳಿಸಿದ ಕೆಲವೇ ತಿಂಗಳುಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ನಲ್ಲಿ ಹುಟ್ಕೊಂಡ ಸಂಘಟನೆ ಇದು. ಭಯೋತ್ಪಾದಕ ಚಟುವಟಿಕೆಗಳ ಜೊತೆಗೆ ಶಸ್ತ್ರಾಸ್ತ್ರ ಮತ್ತು ಮಾದಕ ದ್ರವ್ಯ ಸಾಗಣೆಯಲ್ಲೂ ತೊಡಗಿದೆ. ಉಗ್ರ ಸಂಘಟನೆಗೆ ಯುವಕರನ್ನ ಸೆಳೆತಿರುವ ಬಗ್ಗೆನೂ ಕೂಡ ಹೇಳಲಾಗಿದೆ. ಭಾರತ ಟಿಆರ್ಎಫ್ ಅನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ನಿಷೇಧ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ದಾಳಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅನಂತ್ನಾಗ್ ಎನ್ಕೌಂಟರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿದ್ದ ಕಟ್ಟಡ ಕಾರ್ಮಿಕರ ಹತ್ಯೆಯಲ್ಲೆಲ್ಲ ಈ ಸಂಘಟನೆನೇ ಇತ್ತು. ಈ ಬಾರಿ ಪ್ರವಾಸಿಗರನ್ನೇ ಗುರಿಯಾಗಿಸಿ ದಾಳಿ ನಡೆಸಿದೆ. ಏಪ್ರಿಲ್ ಹದಿನೇಳರಂದು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಕಾಶ್ಮೀರ ಯಾವತ್ತಿದ್ರೂ ಪಾಕಿಸ್ತಾನದ್ದು ಅಂತ ಹೇಳಿದ್ರು. ಅದು ಈ ದಾಳಿಯ ಸೂಚನೆ ಆಗಿತ್ತಾ ಗೊತ್ತಿಲ್ಲ. ಆದ್ರೆ ಅದಾದ ವಾರದಲ್ಲೇ ಈ ಭಯಾನಕ ದಾಳಿ ನಡೆದು ಹೋಗಿದೆ. ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನ ಬೆಂಬಲಿಸೋದನ್ನ ಪಾಕಿಸ್ತಾನ ತನ್ನ ರಾಜಕೀಯದ ಒಂದು ಭಾಗವಾಗಿಯೇ ಮಾಡ್ಕೊಂಡು ಬಂದಿದೆ ಅನ್ನೋದು ಗೊತ್ತಿರೋ ವಿಚಾರನೇ ಆಗಿದೆ. ಈ ಮೂಲಕ ಅದು ತನ್ನ ಆಂತರಿಕ ಸಂಘರ್ಷ ಮತ್ತು ಆರ್ಥಿಕ ಕುಸಿತದಂತ ಹಲವು ವೈಫಲ್ಯಗಳನ್ನ ಮರೆಮಾಚೋಕೆ ನೋಡುತ್ತೆ ಮತ್ತು ಜನರ ವಿಶ್ವಾಸ ಗಳಿಸೋಕೆ ಕಾಶ್ಮೀರ ವಿವಾದವನ್ನ ಜೀವಂತವಾಗಿರಿಸುವ ಪ್ರಯತ್ನಗಳನ್ನ ಮಾಡ್ತಿದೆ. Pahalgam ದಾಳಿ ಹಿಂದೆ ಪಾಕಿಸ್ತಾನದ ಕೈವಾಡ ಇರುವುದು ಖಚಿತ ಆಗ್ತಾ ಇದ್ದಂತೆ ಭಾರತ ಸರ್ಕಾರ ಕಠಿಣ ನಿಲುವುಗಳನ್ನ ತೆಗೆದುಕೊಂಡಿದೆ. Pahalgam ಭಯೋತ್ಪಾದಕ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡ ಇರುವುದು ಸಾಬೀತಾಗ್ತಾ ಇದ್ದಂತೆ ಭಾರತ ಸರ್ಕಾರ ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ಯುದ್ಧವನ್ನ ಆರಂಭಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆದಂತ ಭದ್ರತೆ ಕುರಿತ ಸಂಪುಟ ಸಮಿತಿ ಅಂದ್ರೆ ಸಿಸಿಎಸ್ ಸಭೆ ಐದು ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಅದರಲ್ಲಿ ಮೊದಲನೇದಾಗಿ ಪಾಕ್ ಜೊತೆಗಿನ ಸಿಂಧೂ ಜಲ ಒಪ್ಪಂದವನ್ನ ಅಮಾನತುಗೊಳಿಸಲಾಗಿದೆ. ಎರಡನೇದು ಅಟ್ಟಾರಿ ಗಡಿ ಚೆಕ್ ಪೋಸ್ಟ್ ಮುಚ್ಚುವ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಈ ಮಾರ್ಗದ ಮೂಲಕ ಗಡಿ ದಾಟದವರು ಮೇ ಒಂದರ ಒಳಗೆ ವಾಪಸ್ಸಾಗುವಂತೆ ಸೂಚಿಸಲಾಗಿದೆ. ಮೂರನೇದು ಪಾಕಿಸ್ತಾನಿ ಪ್ರಜೆಗಳ ವೀಸಾ ರದ್ದಿಗೆ ನಿರ್ಧರಿಸಲಾಗಿದೆ. ಪಾಕ್ ಪ್ರಜೆಗಳಿಗೆ ವೀಸಾವನ್ನ ಕೊಡದೇ ಇರೋಕೆ ನಿರ್ಧಾರವನ್ನ ಮಾಡಲಾಗಿದೆ. ಪಾಕಿಸ್ತಾನಿ ಪ್ರಜೆಗಳಿಗೆ ಸಾರ್ಕ್ ವೀಸಾ ವಿನಾಯಿತಿ ಯೋಜನೆ ಅಂದ್ರೆ ಎಸ್ವಿಇಎಸ್ ವೀಸಾಗಳ ಅಡಿಯಲ್ಲಿ ಭಾರತಕ್ಕೆ ಪ್ರಯಾಣ ಮಾಡೋಕೆ ಅನುಮತಿ ಇರುವುದಿಲ್ಲ. ಪಾಕಿಸ್ತಾನಿ ಪ್ರಜೆಗಳಿಗೆ ಹಿಂದೆ ನೀಡಲಾದ ಎಸ್ವಿಇಎಸ್ ವೀಸಾಗಳನ್ನ ರದ್ದುಗೊಳಿಸಲಾಗುತ್ತೆ. ಎಸ್ವಿಇಎಸ್ ವೀಸಾದ ಅಡಿಯಲ್ಲಿ ಪ್ರಸ್ತುತ ಭಾರತದಲ್ಲಿರುವ ಯಾವುದೇ ಪಾಕಿಸ್ತಾನಿ ಪ್ರಜೆ ಭಾರತವನ್ನ ತೊರಿಬೇಕಿದೆ. ನಾಲ್ಕನೇದು, ಪಾಕಿಸ್ತಾನದೊಂದಿಗಿನ ರಾಜತಾಂತ್ರಿಕ ಸಂಬಂಧ ತೀವ್ರ ಕಡಿತಗೊಳಿಸೋಕೆ ಮುಂದಾಗಿದ್ದು, ಭಾರತದಲ್ಲಿರುವ ಪಾಕಿಸ್ತಾನಿ ರಾಯಭಾರ ಕಚೇರಿಯ ಸೇನಾ, ನೌಕಾದಳ ಹಾಗೂ ವಾಯುಸೇನಾ ಸಲಹೆಗಾರರನ್ನ ಭಾರತ ತೊರೆಯುವಂತೆ ಸೂಚಿಸಲಾಗಿದೆ. ಇಸ್ಲಾಮಾಬಾದ್ನಲ್ಲಿರುವಂತಹ ಭಾರತದ ರಾಯಭಾರ ಕಚೇರಿಯಿಂದಲೂ ಭಾರತ ತನ್ನ ಮಿಲಿಟರಿ ಸಲಹೆಗಾರರನ್ನ ವಾಪಸ್ ಕರೆಸಿಕೊಳ್ಳಲಿದೆ. ಐದನೇದು, ರಾಯಭಾರ ಕಚೇರಿಗಳ ಸಿಬ್ಬಂದಿ ಸಂಖ್ಯೆಯನ್ನ ಐವತ್ತೈದರಿಂದ ಮೂವತ್ತಕ್ಕೆ ಇಳಿಸಲಾಗ್ತಾ ಇದ್ದು, ಇದು ಮೇ ಒಂದರ ಒಳಗೆ ಜಾರಿಗೆ ಬರಲಿದೆ ಅಂತ ಹೇಳಲಾಗಿದೆ. ಇಲ್ಲಿ ಗಮನಿಸಬೇಕಾದಂತ ಮುಖ್ಯ ಸಂಗತಿ ಒಂದಿದೆ. ಕಾಶ್ಮೀರ ಮತ್ತೆ ಆರ್ಥಿಕವಾಗಿ ಸಾಂಸ್ಕೃತಿಕವಾಗಿ ಅರಳೋಕೆ ಆರಂಭಿಸಿತ್ತು. ಪ್ರವಾಸೋದ್ಯಮ ಪ್ರವರ್ಧಮಾನಕ್ಕೆ ಬರ್ತಿತ್ತು. ಕೃಷಿ ಅಭಿವೃದ್ಧಿ ಹೊಂದ್ತಾ ಇತ್ತು. ಕಣಿವೆಯಲ್ಲಿ ನಿಧಾನವಾಗಿ ಸಂಘರ್ಷದ ದಿನಗಳು ಮುಗಿದಂತೆ ಕಾಣತೊಡಗಿತ್ತು. ಆದ್ರೆ Pahalgam ದಾಳಿ ಇವೆಲ್ಲವನ್ನ ಛಿದ್ರಗೊಳಿಸಿದೆ. ಭಯೋತ್ಪಾದಕ ದಾಳಿ ಮತ್ತೊಮ್ಮೆ ಈ ಪ್ರದೇಶವನ್ನ ಬೆಚ್ಚಿ ಬೀಳಿಸಿದೆ. ಬೆಳೆಯುತ್ತಿರುವ ಜಿಎಸ್ಡಿಪಿಯಿಂದ ಹಿಡಿದು ದಾಖಲೆಯ ಪ್ರವಾಸಿಗರ ಆಗಮನದವರೆಗೆ ಅಭಿವೃದ್ಧಿಯ ಹೊಸ ಪಥವೊಂದು ತೆರೆದುಕೊಳ್ಳತೊಡಗಿತ್ತು. ಆದರೆ ಈಗ ಎಲ್ಲವೂ ಮತ್ತೆ ಹಿಂದಕ್ಕೆ ಚಲಿಸಿದಂತಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕಾಶ್ಮೀರದ ಆರ್ಥಿಕತೆ ಶೇಕಡ ನಾಲ್ಕು ಪಾಯಿಂಟ್ ಎಂಟು ಒಂಬತ್ತರಷ್ಟು ಬೆಳೆದಿತ್ತು. ತಲಾ ಆದಾಯ ಸುಮಾರು ಶೇಕಡ ನೂರ ನಲವತ್ತೆಂಟರಷ್ಟು ಹೆಚ್ಚಾಗಿತ್ತು. ಕೇವಲ ಹತ್ತು ವರ್ಷಗಳಲ್ಲಿ ನಿರುದ್ಯೋಗ ಶೇಕಡ ಆರು ಪಾಯಿಂಟ್ ಒಂದಕ್ಕೆ ಇಳಿದಿತ್ತು. ಇದೆಲ್ಲದಕ್ಕೂ ಎರಡು ಪ್ರಮುಖ ಕ್ಷೇತ್ರಗಳ ಕೊಡುಗೆ ಬಹಳ ದೊಡ್ಡದು. ಮೊದಲನೇದು ಕೃಷಿ. ಸುಮಾರು ಶೇಕಡ ನಲವತ್ಮೂರು ಕಾಶ್ಮೀರಿಗಳು ಕೃಷಿ ವಲಯದಲ್ಲಿ ಕೆಲಸ ಮಾಡ್ತಾರೆ. ಜಮ್ಮು ಮತ್ತು ಕಾಶ್ಮೀರ ಭಾರತದಲ್ಲಿ ಅತಿ ದೊಡ್ಡ ವಾಲ್ನಟ್ ಉತ್ಪಾದಕ ರಾಜ್ಯ. ಸೇಬು ಮತ್ತು ಬಾರ್ಲಿಯನ್ನು ಕೂಡ ರಫ್ತು ಮಾಡುತ್ತೆ. ಭಾರತದಲ್ಲಿ ಕೇಸರಿ ಉತ್ಪಾದಿಸುವ ಏಕೈಕ ರಾಜ್ಯ ಜಮ್ಮು ಕಾಶ್ಮೀರ. ಕೃಷಿಗಾಗಿ ಜಮ್ಮು ಕಾಶ್ಮೀರ ಎಂಟುನೂರ ಹದಿನೈದು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಕಾಶ್ಮೀರ ಒಂದು ಟ್ರಿಲಿಯನ್ ರೂಪಾಯಿ ಕೃಷಿ ಆರ್ಥಿಕತೆಯನ್ನ ನಿರ್ಮಿಸುವ ಗುರಿಯನ್ನ ಹೊಂದಿದೆ. ಆದಾಯಕ್ಕೆ ದೊಡ್ಡ ಪಾಲು ನೀಡುವ ಮತ್ತೊಂದು ವಲಯ ಪ್ರವಾಸೋದ್ಯಮ. ಪ್ರವಾಸೋದ್ಯಮದ ಪಾಲು ರಾಜ್ಯದ ಜಿಎಸ್ಡಿಪಿಯ ಶೇಕಡ ಎಂಟು ಪಾಯಿಂಟ್ ನಾಲ್ಕು ಏಳಕ್ಕಿಂತ ಹೆಚ್ಚು. ಸುಮಾರು ಶೇಕಡ ಐವತ್ತರಿಂದ ಶೇಕಡ ಅರವತ್ತರಷ್ಟು ಜನಸಂಖ್ಯೆ ಪ್ರವಾಸೋದ್ಯಮದಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ತೊಡಗಿಸಿಕೊಂಡಿದೆ. ಕೆಲವರು ಪ್ರವಾಸೋದ್ಯಮವನ್ನ ಕಾಶ್ಮೀರದ ಆರ್ಥಿಕತೆಯ ಬೆನ್ನೆಲುಬು ಅಂತ ಕರೀತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಪಾಯಿಂಟ್ ಆರು ಕೋಟಿ ಪ್ರವಾಸಿಗರು ಜಮ್ಮು ಮತ್ತು ಕಾಶ್ಮೀರಕ್ಕೆ ಭೇಟಿ ನೀಡಿದ್ರು. ಕೋವಿಡ್ ಹೊತ್ತಿನಲ್ಲಿ ಪ್ರವಾಸೋದ್ಯಮ ಕುಸಿತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಪ್ರವಾಸಿಗರ ಸಂಖ್ಯೆ ಏರಿಕೆ ಆಯಿತು, ಒಂದು ಪಾಯಿಂಟ್ ಎಂಟು ಕೋಟಿ ದಾಟಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದು ಎರಡು ಪಾಯಿಂಟ್ ಒಂದು ಒಂದು ಕೋಟಿ ಆಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಪಾಯಿಂಟ್ ಮೂರು ಐದು ಕೋಟಿ ಮುಟ್ಟೋದ್ರೊಂದಿಗೆ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನ ಕಾಣ್ತು. ಕಳೆದ ಮೂರು ವರ್ಷಗಳಲ್ಲಿ ಪ್ರವಾಸೋದ್ಯಮ ಪ್ರತಿ ವರ್ಷ ಶೇಕಡ ಹದಿನೈದರಷ್ಟು ಏರಿಕೆಯಾಗಿದೆ. ವಿದೇಶಿ ಪ್ರವಾಸೋದ್ಯಮ ಕೂಡ ಪ್ರವರ್ಧಮಾನಕ್ಕೆ ಬರ್ತಿದೆ. ಕಳೆದ ನಾಲ್ಕು ವರ್ಷಗಳಲ್ಲಿ ಅದು ಸುಮಾರು ಶೇಕಡ ಮುನ್ನೂರಷ್ಟು ಏರಿಕೆ ಕಂಡಿದೆ. ಕಳೆದ ಐದು ವರ್ಷಗಳಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಬಾಲಿವುಡ್ ಸಿನಿಮಾಗಳು ಮತ್ತು ವೆಬ್ ಸರಣಿಗಳನ್ನ ಇಲ್ಲಿ ಚಿತ್ರೀಕರಿಸಲಾಗಿದೆ. ಹೀಗಾಗಿ ಜಮ್ಮು ಕಾಶ್ಮೀರ ಸ್ವಾವಲಂಬಿಯಾಗಿ ನಿಲ್ಲುವಷ್ಟು ಮಟ್ಟದಲ್ಲಿ ಆರ್ಥಿಕವಾಗಿ ಬೆಳೀತಾ ಇತ್ತು. ಆದ್ರೆ ಆ ಭರವಸೆ ಈಗ ಮುರಿದು ಬಿದ್ದಂತೆ ಕಾಣ್ತಾ ಇದೆ. ಈ ದಾಳಿ ಪ್ರವಾಸೋದ್ಯಮಕ್ಕೆ ದೊಡ್ಡ ಏಟನ್ನೇ ಕೊಟ್ಟಿದೆ. ಭಯೋತ್ಪಾದಕ ದಾಳಿ ಹಲವು ಜೀವಗಳನ್ನ ಬಲಿ ಪಡೆದಿದೆ. ಕರ್ನಾಟಕ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರ, ಗುಜರಾತ್, ಛತ್ತೀಸ್ಗಢ, ಅರುಣಾಚಲ ಪ್ರದೇಶ, ಒಡಿಶಾ, ಪಶ್ಚಿಮ ಬಂಗಾಳ, ಬಿಹಾರ, ಯುಪಿ, ಉತ್ತರಾಖಂಡ್, ಹರಿಯಾಣ, ತೆಲಂಗಾಣ ಮತ್ತು ನೇಪಾಳದ ಜನ Pahalgam ಗೆ ತೆರಳಿದ್ರು. ಅವರಲ್ಲಿ ಹಲವರ ಕುಟುಂಬಗಳಲ್ಲಿ ಈಗ ಸಾವಿನ ದುಃಖ ತುಂಬಿದೆ. ಕಾಶ್ಮೀರವಂತೂ ಅಕ್ಷರಶಃ ಕಂಗೆಟ್ಟಿದೆ. ಮತ್ತೊಮ್ಮೆ ಆರ್ಥಿಕವಾಗಿ ಕುಸಿದು ಹೋಗುವ ಆತಂಕ ಕಾಡ್ತಿದೆ. ಹೀಗಿರುವಾಗಲೇ ಹೊಸ ರಾಜಕೀಯ ಒಂದು ಶುರುವಾಗಿದೆ. ಅದು ಭಯೋತ್ಪಾದಕ ದಾಳಿಯನ್ನ ಮುಸ್ಲಿಮರ ವಿರುದ್ಧದ ದ್ವೇಷವಾಗಿ ತಿರುಗಿಸುವ ರಾಜಕೀಯ. Pahalgam ದಾಳಿ ಬೆನ್ನಲ್ಲೇ ಬಿಜೆಪಿ ನಾಯಕರು ಆಡಿರುವ ಮಾತುಗಳು ಅವರ ಮನಸ್ಥಿತಿ ಏನು ಅನ್ನೋದನ್ನ ಹೇಳ್ತಿದೆ. ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಹೇಳಿಕೆಗಳು ಹೀಗಿವೆ. ದೇಶ ಹಿಂದೂ ಮತ್ತು ಮುಸ್ಲಿಮರ ಹೆಸರಿನಲ್ಲಿ ವಿಭಜನೆ ಆಗಿರುವಾಗ ಕೇವಲ ಮತ ಬ್ಯಾಂಕ್ ಆಗಿ ಅಲ್ಪಸಂಖ್ಯಾತರ ಹೆಸರಲ್ಲಿ ಮುಸ್ಲಿಮರಿಗೆ ಹೆಚ್ಚಿನ ಹಕ್ಕುಗಳನ್ನ ನೀಡುವ ಮೂಲಕ ಹಿಂದೂಗಳನ್ನ ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಮಾಡಿದವರು ಇಂದು Pahalgam ಘಟನೆ ಧರ್ಮದ ಆಧಾರದ ಮೇಲೆ ನಡೆದಿದ್ಯಾ ಅಥವಾ ಇಲ್ವಾ ಅಂತ ಹೇಳ್ತಾರಾ ಅಂತ ದುಬೆ ಪ್ರಶ್ನೆ ಮಾಡಿದ್ದಾರೆ. ಜಾತ್ಯತೀತ ನಾಯಕರಿಗೆ ನಾಚಿಕೆ ಆಗ್ಬೇಕು. ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಮದಾಗಲಿದೆ. ಇಂದು ಮೋದಿ ಸರ್ಕಾರ ಇದೆ ಮತ್ತು ಅಮಿತ್ ಶಾ ಅವರು ಗೃಹ ಮಂತ್ರಿಯಾಗಿದ್ದಾರೆ ಅಂತ ದುಬೆ ಹೇಳಿದ್ದಾರೆ. ಸಂವಿಧಾನದ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗಿನ ಆರ್ಟಿಕಲ್ಗಳನ್ನ ರದ್ದುಗೊಳಿಸುವ ಸಮಯ ಇದು ಅಂತ ನಿಶಿಕಾಂತ್ ದುಬೆ ಹೇಳಿದ್ದಾರೆ. ಅಂದ್ರೆ ಅಲ್ಪಸಂಖ್ಯಾತರ ಹಿತಾಸಕ್ತಿಗಳನ್ನ ರಕ್ಷಿಸುವ ಯಾವುದೂ ಕೂಡ ಸಂವಿಧಾನದಲ್ಲಿ ಇರಬಾರದು ಅಂತ ಈ ಬಿಜೆಪಿ ಸಂಸದ ಹೇಳ್ತಿದ್ದಾರೆ. ಅಲ್ಪಸಂಖ್ಯಾತರ ಎಲ್ಲ ಹಕ್ಕುಗಳು ಕೊನೆಗೊಳ್ಳಬೇಕು ಅಂತ ಬಯಸ್ತಾರೆ. ಅಲ್ಪಸಂಖ್ಯಾತರಿಗೆ ಯಾವುದೇ ರಕ್ಷಣೆ ಸಿಗಬಾರ್ದು, ಮುಸ್ಲಿಮರು ಅದನ್ನ ಪಡಿಬಾರ್ದು ಅಂತ ಹೇಳ್ತಿದ್ದಾರೆ. ದಾಳಿಯ ಹಿಂದಿರೋದು ಪಾಕಿಸ್ತಾನವಾದ್ರೂ ಭಾರತೀಯ ಮುಸ್ಲಿಮರನ್ನ ಗುರಿ ಮಾಡ್ಲಾಗ್ತಿರೋದು ಬಿಜೆಪಿಯ ಅಜೆಂಡಾ ಏನು ಅನ್ನೋದನ್ನ ಹೇಳುತ್ತೆ. ಮತ್ತೊಂದ್ ಕಡೆ ಬಿಜೆಪಿಯ ಮಾಜಿ ಸಂಸದ ಪ್ರತಾಪ್ ಸಿಂಹ ಸ್ಥಳೀಯ ಮುಸ್ಲಿಮರ ನೆರವಿಲ್ಲದೆ ಇಂತಹ ದಾಳಿ ನಡೆಯೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ದಾಳಿಯ ಹಿಂದೆ ಇಲ್ಲಿನ ಮುಸ್ಲಿಮರೇ ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡುವಷ್ಟು ಕೆಳಮಟ್ಟಕ್ಕೆ ಇವರ ದ್ವೇಷ ರಾಜಕಾರಣ ಮುಟ್ಟಿದೆ. ಹೀಗೆಲ್ಲ ನಡೀತಿರುವಾಗ ಏಳುವ ಪ್ರಶ್ನೆ ಏನು ಅಂತಂದ್ರೆ, ಭದ್ರತಾ ವೈಫಲ್ಯವನ್ನ ಮುಚ್ಚಾಕೋಕೆ ಬಿಜೆಪಿ ಇಂತಹ ವಿಭಜನೆಯ ರಾಜಕಾರಣವನ್ನ ಮತ್ತೆ ಮುಂದೆ ಮಾಡ್ತಿದ್ಯಾ ಅಂತ ಹೇಳೋದು. Pahalgam ದಾಳಿ ಭದ್ರತೆ ಮತ್ತು ಗುಪ್ತಚರ ವೈಫಲ್ಯದ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ ಅಂತ ಕಾಂಗ್ರೆಸ್ ಆರೋಪಿಸಿದೆ.
ಅಷ್ಟೊಂದು ಜನ ಪ್ರವಾಸಿಗರಿದ್ದಾಗ ಅಲ್ಲಿ ಭದ್ರತೆ ಯಾಕಿರ್ಲಿಲ್ಲ ಅನ್ನೋ ಪ್ರಶ್ನೆ ಎದ್ದಿದೆ. ದಾಳಿಯಲ್ಲಿ ಬಲಿಯಾದವರ ಕುಟುಂಬದ ಸದಸ್ಯರು ನೇರವಾಗಿ ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನೀವ್ ಯಾಕೆ ಅಲ್ಲಿ ಭದ್ರತಾ ವ್ಯವಸ್ಥೆ ಮಾಡಿರ್ಲಿಲ್ಲ ಅಂತ ಕೇಳ್ತಿದ್ದಾರೆ. ಸರ್ವಪಕ್ಷ ಸಭೆಯಲ್ಲಿ ಸರ್ಕಾರ ಕೂಡ ಭದ್ರತಾ ಲೋಪ ಆಗಿದೆ ಅನ್ನೋದನ್ನ ಒಪ್ಕೊಂಡಿದೆ. ಪ್ರತಿಯೊಬ್ಬ ಉಗ್ರನನ್ನ ಹುಡುಕಿ ಹುಡುಕಿ ಶಿಕ್ಷಿಸ್ತೀವಿ ಅಂತ ಗುಡುಗಿದ್ದಾರೆ ನರೇಂದ್ರ ಮೋದಿ. ಆದ್ರೆ ಅದನ್ನ ಸರ್ವಪಕ್ಷ ಸಭೆಯಲ್ಲಿ ಭಾಗವಹಿಸಿ ಹೇಳ್ದೆ ಬಿಹಾರದಲ್ಲಿ ಹೋಗಿ ಸಾರ್ವಜನಿಕ ಭಾಷಣದಲ್ಲಿ ಹೇಳಿದ್ದಾರೆ. ಸದ್ಯದಲ್ಲೇ ಇರುವ ಬಿಹಾರ ಚುನಾವಣೆಯ ತಯಾರಿ ಹೊತ್ತಿನಲ್ಲಿನ ಬಿಜೆಪಿಯ ಈ ಅಬ್ಬರದ ಹೇಳಿಕೆ ಯಾವ ಉದ್ದೇಶದ್ದಾಗಿದೆ ಅನ್ನೋದನ್ನ ಊಹೆ ಮಾಡುವುದು ಕಷ್ಟವೇನಲ್ಲ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.